Jagati Jagati.
Shri ಗುರುಭ್ಯೋ ನಮಃ. ಜಗತಿ ಚಾನಲ್ಗೆ ಸ್ವಾಗತ. ಇಂದು ನಮ್ಮೊಂದಿಗೆ ವಿಶೇಷ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ಅರ್ಚನಾ ಆರ್ಯ ಅವರು ಇದ್ದಾರೆ. ಅವರೊಂದಿಗೆ ಮಾತಾಡೋಣ. ನಮಸ್ಕಾರ.
ನಮಸ್ತೆ.
ಅರ್ಚನಾ ಆರ್ಯ ಅವರೇ, ಜಗತಿ ಚಾನಲ್ಗೆ ಸ್ವಾಗತ.
ತುಂಬಾ ಹೃದಯದ ಧನ್ಯವಾದಗಳು.
ಅರ್ಚನಾ ಅವರೇ, ನಿಮ್ ಬಗ್ಗೆ ಗಮನ ಸೆಳೆದಿದ್ದು ನಿಮ್ಮ ಸೋಲೋ ಟ್ರಿಪ್, ಅದ್ರ ಬಗ್ಗೆ ಹೇಳ್ಬೋದಾ?
ಖಂಡಿತವಾಗಿ. ಆ ಸೋಲೋ ಟ್ರಿಪ್ ಅಂತ ಹೇಳಿದ್ರೆ ಮೊದ್ಲಿಂದಲೂ ನನಗೆ ಪ್ರವಾಸ ಹೋಗ್ಬೇಕು ಅಂತ ಹೇಳಿ ತುಂಬಾ ಆಸೆ ಇತ್ತು.
ಹಾ.
ಆ ಚಿಕ್ಕ ವಯಸ್ಸಲ್ಲಿ ಅಪ್ಪ ಕನ್ನಡ ಲೆಕ್ಚರರ್ ಆಗಿದ್ರು.
ಹಾ, ಸರಿ ಸರಿ.
ಹಾಗಾಗಿ ಚಿಕ್ಕ ವಯಸ್ಸಿಂದಾನು ಅವರೆಲ್ಲರನ್ನು ಸ್ಕೂಲಿಗೆ ಸ್ಕೂಲಿಂದ ಕರ್ಕೊಂಡ್ ಹೋಗ್ತಿದ್ರಲ್ವಾ, ನಮಗೂ ಹೋಗ್ಬೇಕು ಅಂತ ಆಸೆ ಆಗ್ತಿತ್ತು. ಕೆಲವೊಂದ್ಸತಿ ಕರ್ಕೊಂಡ್ ಹೋಗ್ತಿದ್ರು.
ಹಾ.
ಆದ್ರೆ ತೀರಾ ಹತ್ರ ಹತ್ರದ ಜಾಗಗಳನ್ನ ಕರ್ಕೊಂಡ್ ಹೋಗ್ತಾ ಇದ್ರು. ದೂರಕ್ಕೆಲ್ಲಾದ್ರೂ ಹೋಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಯೋಚನೆ ಮಾಡೋ ಹಂಗ ಆಗ್ತಾ ಇತ್ತು.
ಹಾ.
ಆ ಹಾಗಾಗಿ ಏನ್ ಮಾಡೋದು ಏನ್ ಮಾಡೋದು ಅದಕ್ಕೊಂದ್ ಪರಿಹಾರ ಕಂಡ್ಕೊಳ್ಳೋದಕ್ಕೆ ನಂಗೆ ಇಷ್ಟು ವರ್ಷ ಆಗೋಯ್ತು. ಯಾಕೆ ಅಂತ ಹೇಳಿದ್ರೆ, ಅಂದ್ರೆ ಪ್ರವಾಸ ಹೋಗ್ಬೇಕು ಅಂತ ಹೇಳಿದ್ರೆ ಎಲ್ಲಾ ತಯಾರಿ ಮಾಡ್ಕೊಳ್ಬೇಕಾಗತ್ತಲ್ವಾ.
ಹೌದು ಹೌದು ಹೌದು
ಹಾಗಾಗಿ ಆ ಕಡೆದಾಗಿ ಫ್ರೆಂಡ್ಸ್ ಎಲ್ಲರೂ ಅವ್ರವ್ರದ್ದು ಸಂಸಾರ ಎಲ್ಲ ಆಗಿ ಅವರೆಲ್ಲರೂ ಅವ್ರವ್ರ ಜೊತೆಗೆ ಎಂಜಾಯ್ ಮಾಡಕ್ ಶುರು ಮಾಡಿದಾಗ ನಂಗೂ ಯಾಕೆ ನಾನು ಹೋಗ್ಬಾರ್ದು, ಅವ್ರ ಹತ್ರ ಎಲ್ಲ ಕೇಳ್ತಾ ಇದ್ದೆ ನಾನು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿ. ಗೊತ್ತಿಲ್ಲ ಯಾವ ಕಾರಣಕ್ಕೆ ಅವ್ರವ್ರು ಅವ್ರವ್ರ ಬಳಗದ ಜೊತೆಗೆ ಹೋಗ್ತಾ ಇದ್ರು. ಹಂಗಾದ್ರೆ ಬಳಗ ಇಲ್ಲ ಅಂತ ಹೇಳಿದ್ರೆ ನಾವು ನೋಡಕ್ಕೆ ಹೋಗ್ಬಾರ್ದಾ, ಅಥವಾ ನಮಗೆ ಈ ತರ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅವಕಾಶಗಳೇ ಇಲ್ವಾ ಅನ್ನಿಸ್ತು.
ಅಂತ ನಿಮ್ಗೂ ಅನಿಸ್ತು.
ಆವಾಗ ನಾನ್ ಹೊರಟಿದ್ದು ಕೊರೋನಾಗಿಂತ ಮುಂಚೆ ಹಾಗ ಅನ್ನಿಸ್ತು, ಹೋಗೋಣ ಅಂತ ಹೇಳಿ.
ಹಾ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಅಮರ್ನಾಥ್ಗೆ ಹೋಗಿದ್ದೆ, ಕಾಶ್ಮೀರಕ್ಕೆ.
ಹಾ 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 ಹಾ.
ಅಲ್ಲಿಗೆ ಹೋಗ್ಬೇಕಂದ್ರು ಅಮ್ಮ ಕೇಳ್ದೆ, ಅಮ್ಮ ಹೋಗ್ಲಾ? ಹ್ಞೂ ಹೋಗು ಅಂದ್ರು. ಒಬ್ಳೆ ಹೋಗ್ತೀನಿ ಅಂದ್ರೆ ಹ್ಞೂ ಹೋಗು ಅಂದ್ರು. ಇಷ್ಟು ವರ್ಷಗಳಲ್ಲಿ ಯಾವತ್ತೂನು ಎಲ್ಲಿಗೂ ಒಬ್ಳೆ ಹೋದವಳು ಅಲ್ವೇ ಅಲ್ಲ. ಇಲ್ಲ ಅಣ್ಣ ಜೊತೆಗಿರ್ತಾ ಇದ್ರು, ಇಲ್ಲ ಅಪ್ಪ ಜೊತೆಗಿರ್ತಾ ಇದ್ರು, ಹಂಗೆ ಬೆಳೆದಂತವಳು.
ಹಾ.
ದೂರದ ಕಾಶ್ಮೀರಕ್ಕೆ, ಗಡಿ ಭಾಗಕ್ಕೆ ಒಬ್ಳೇನೆ ಹೋಗಿದ್ದು.
ಅದು ಲೇಡಿ ಅಲ್ವಾ?
ಹೌದು, ಅದಕ್ಕೆ ಎಲ್ರು ಯೋಚನೆ ಮಾಡ್ತಾರೆ, ಅಂದ್ರೆ ಅದು ಕಾಶ್ಮೀರದ ಬಗ್ಗೆ ನಮ್ಗೆ ತೋರ್ಸಿರುವಂತಹ ಬಿಂಬನೇ ಬೇರೆ ಇದೆ ಅಲ್ವಾ.
ಹೌದು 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 ಹೌದು.
ಹಾಗಾಗಿ ಅಲ್ಲಿಗೂ ಹೋದೆ, ಒಬ್ಳೆ ಹೋದೆ, ಅಲ್ಲೆಲ್ಲ ಸಹಕಾರ ಸಿಗ್ತಾ ಹೋಯ್ತು. ನಾವ್ ಒಂದ್ ಹೆಜ್ಜೆ ಇಟ್ಟಿದ್ದಷ್ಟೇ, ಒಂದ್ ನೂರ್ ಹೆಜ್ಜೆ ಬಂತು ನನ್ನನ್ನ ಸೀದಾ ಅಲ್ಲಿ ಅಮರನಾಥಕ್ಕೆ ಬಾಬಾ ಹತ್ರ ಕರ್ಕೊಂಡ್ ಹೋಗೋದಕ್ಕೆ. ನಡ್ಕೊಂಡೇ ಹೋಗಿದ್ದು, ಈ ಕಡೆಯಿಂದ ನಡ್ಕೊಂಡು ಆ ಕಡೆ ಇಳ್ತಿತ್ತು ನಡ್ಕೊಂಡೇನೆ.
ಹಾ.
ಅಲ್ಲಿಂದ ಮತ್ತೆ ವಾಪಸ್ ಬರ್ಬೇಕಾದ್ರೆ ಡೆಲ್ಲಿನಲ್ಲಿ ಒಂದ್ ವಾರ ಉಳ್ಕೊಂಡು ಪೂರ್ತಿ ದೆಹಲಿ ಸುತ್ತಿದ್ದೀನಿ.
ಹಾ.
ಅದನ್ನು ಅಷ್ಟೇ, ಅಲ್ಲಿ ಒಬ್ರೊಬ್ರೆ ಓಡಾಡುವಂತದ್ದು ಆಗಷ್ಟೇ ನಿರ್ಭಯ ಕೇಸ್ ಆಗಿದ್ದಿತ್ತು.
ಹ್ಮ್ ಹ್ಮ್.
ಆ ಇನ್ನೂ ಹಸಿ ಹಸಿ ಇದ್ದಂತಹ ಸಂದರ್ಭ, ಎಲ್ಲರೂ ಹೆದರ್ಕೊಳ್ಳುವಂತವ್ರು. ಅಂತದ್ರಲ್ಲಿ ಹ್ಮ್ ಹತ್ತು ಗಂಟೆ ರಾತ್ರಿನಲ್ಲೂ ಕೂಡ ನನ್ ದೆಹಲಿನಲ್ಲಿ ಒಬ್ಳೆ ಸುತ್ತಿ ಎಲ್ಲ ಮಾಡಿ ಬಂದು, ಆಮೇಲೆ ನನ್ ಬಗ್ಗೆ ನನ್ಗೆ ಹೌದು ನಾ ಮಾಡ್ಬೋದು ಅಂತ ಹೇಳಿ ಅನ್ನಿಸ್ತು.
ಅಲ್ಲ, ಅದು ಸಹಜ ಬಿಡಿ.
ಹಾಗಾಗಿ ಮೊದ್ಲಿಂದ ಇತ್ತು.
ಒಂಥರ ಧೈರ್ಯನೂ ನಿಮ್ಗೆ?
ಅಂದ್ರೆ ಕಣ್ ನಮ್ಮನ್ನ ನಾವು ಕಂಡ್ಕೊಳ್ಳೋದು ಅಂತ ಹೇಳಿ ಹೇಳ್ತೀವಲ್ವಾ, ಸ್ಟೇಜ್ ಮೇಲೆ ನಿಂತ್ಕೊಂಡ್ ಮಾತಾಡೋದಾಗ್ಲಿ, ಒಂದ್ ಹತ್ತು ಜನ ಸೇರಿದಾಗ ಒಂದು ಸಂಭಾಷಣೆ ನಡೆಸೋದಾಗ್ಲಿ ಆ ಧೈರ್ಯ ಇತ್ತು.
ಹೌದು,
ಹೌದು, ನಾನ್ ಬೇರೆಯವ್ರ ಜೊತೆ ಸಂವಹನ ನಡೆಸ್ಬಿಟ್ಟು ನಾನ್ ಪ್ರಯಾಣ ಕೂಡ ಹೋಗ್ಬರ್ಬೋದು ಅನ್ನೋಂತಹ ಧೈರ್ಯ ಬೇಕಿತ್ತು. ಆ ಧೈರ್ಯನ ನಾನು ಅಲ್ಲಿ ಕಂಡ್ಕೊಂಡೆ.
ಅಲ್ಲಿ ಕಂಡ್ಕೊಳ್ರಿ.
ಹ್ಮ್ ಅದಾದ್ಮೇಲೆ ಬೇರೆ ಬೇರೆ ಕಡೆ ಹೋಗುವಂಥದ್ದು, ಹೋಗ್ ಹೋಗೋಣ ಮಾಡೋಣ ಅಂತ ಹೇಳಿ ಅನ್ನಿಸ್ತು. ಅವಾಗ ಎಲ್ಲಾ ಕಡೆ ನೋಡ್ದೆ, ಓದ್ದೆ, ಪುಸ್ತಕಗಳಲ್ಲಿ ಓದ್ದೆ, ಇಂಟರ್ನೆಟ್ ಅಲ್ಲೆಲ್ಲ ಸರ್ಚ್ ಮಾಡ್ದೆ, ಒಬ್ರೊಬ್ರೆ ಹುಡುಗಿರ್ ಹೋಗಿದಾರ ಹೋಗಿದ್ದಾರೆ. ಎಲ್ಲರೂ ಹೋಗಿರುವಂತದ್ದು ಈ ಬೈಕ್ಗಳು, ಗೇರ್ ಗಾಡಿಗಳು, ರಾಯಲ್ ಎನ್ಫೀಲ್ಡ್ ತರದನ್ನ ತಗೊಂಡ್ ಹೋಗ್ತಾ ಇದ್ರು. ನನ್ನ ಹತ್ರ ಅದಿಲ್ಲ.
ಹ್ಮ್
ಅದಕ್ಕೆ ಇನ್ವೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಕನಿಷ್ಠ ಮೂರ್ ಲಕ್ಷ ನಾಲ್ಕು ಲಕ್ಷ ಲಕ್ಷ ಎಲ್ಲ ಆಗತ್ತೆ.
ಹೌದು
ಏನೋ ಇನ್ವೆಸ್ಟ್ಮೆಂಟ್ ಇಲ್ದೇನೆ ಏನಾದ್ರು ಮಾಡ್ಬೇಕು, ನನ್ ಖುಷಿಯನ್ನ ನಾನ್ ಪಡ್ಕೊಳ್ಬೇಕು ಮಿನಿಮಮ್ ಅಂತ ಹೇಳಿ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಇಟ್ಕೊಂಡೇನೆ ನಾವು ಖುಷಿಯನ್ನ ಜೀವನವನ್ನ ಅನುಭವಿಸ್ಬೋದು ಅಂತ ಹೇಳಿ ವೆಸ್ಪಾ ಬಗ್ಗೆ ಒಂದಷ್ಟು ಹುಡುಕಾಟ ನಡೆಸ್ದೆ, ಹೆಂಗಿದೆ, ಎಷ್ಟು ದೂರ ಹೋಗ್ಬೋದು ಅಂತ.
ಹೌದು ಹೌದು ಹೌದು
ಅದ್ರೊಳಗ್ ಓದ್ದೆ, ಲಡಾಖ್ಗೂ ಕೂಡ ವೆಸ್ಪಾ ಹೋಗಿದೆ ಅಂತ.
ಹಾ
ಲಡಾಖ್ಗೆ ಹೋದ್ಮೇಲೆ ಕರ್ನಾಟಕದ ಎಲ್ಲಾ ಭಾಗಗಳಲ್ಲೂ ಸುತ್ತಬಹುದಲ್ವಾ ಅಂತ ಹೇಳಿ ಅನ್ಸಿ ಅವತ್ತು ಅಮ್ಮನ್ನೇ ಕೇಳಿದ್ದು, ಅಪ್ಪನ್ ಕೇಳಿಲ್ಲ, ಫಸ್ಟ್ ಅಮ್ಮನ್ನ ಕೇಳಿದ್ದು. ಅಮ್ಮ ಆಯ್ತು ಹೋಗು ಅಂತ ಹೇಳಂದ್ರು. ಹಂಗಾಗಿ ನಂದು ಒಂದು ಆಹ್ನಿಕ ಅಂತ ಹೇಳಿ ಪುಸ್ತಕ ಪ್ರಕಟ ಮಾಡಿದೆ.
ಹಾ
ಆ ಪ್ರಕಾಶಕರು, ದೊಡ್ಡ ಪ್ರಕಾಶಕರು ಇಲ್ಲದೆ ಇರೋದಕ್ಕೋಸ್ಕರ ಅದನ್ನ ಮಾರಾಟ ಮಾಡೋ ಜವಾಬ್ದಾರಿ ಕೂಡ ನನ್ನ ಮೇಲೆ ಇತ್ತು. ಹಾಗಾಗಿ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿಗೆ ತಲುಪಿಸೋದಕ್ಕೆ ಸಾಧ್ಯನೋ ಅಲ್ಲೆಲ್ಲ ತಲುಪಿಸೋಣ ಅಂತ ಹೇಳಿ ಗಾಡಿ ಹತ್ತಿದ್ದು. ಇವತ್ತು ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ಗೆ ಬಂದು ನಿಂತಿದೆ.
ಹೌದಾ? ನಿಮ್ಮ ಸ್ಕೂಟರ್ ಪ್ರವಾಸದ ಬಗ್ಗೆ ಪೇಪರ್ಗಳಲ್ಲೆಲ್ಲ ಬಂದಿತ್ತು, ಅದನ್ನ ಓದಿದ್ದೆ ನಾನು. ನೀವು ಈಗ ಹೇಳಿದ ತಕ್ಷಣ ನನ್ಗೆ ಅದು ನೆನಪಾಯ್ತು ಮತ್ತೊಂದ್ ಬಾರಿ. ಇಪ್ಪತ್ ಸಾವಿರ ಕಿಲೋಮೀಟರ್ಗಳನ್ನ ಹೋಗಿದ್ದೀರಿ ಅಂತ ಹೇಳಿದ್ರಿ, ಅದೇನು ಸುಲಭದ ಮಾತಲ್ಲ. ನೀವು ಪಟ್ಟಣ ಪಟ್ಟಣಗಳನ್ನು ಮಾತ್ರ ತಿರುಗಿದ್ದೀರೋ ಅಥವಾ ಹಳ್ಳಿ ಕಡೆನೂ ಹೋಗಿದ್ದೀರೋ, ಹಳ್ಳಿಗಳನ್ನು ನೋಡಿದ್ದೀರೋ? ಹೋಗಿದ್ರಿ ಅಂತ ಆದ್ರೆ ಯಾವ್ಯಾವ ಹಳ್ಳಿಗಳಿಗೆ ಹೋಗಿದ್ದೀರಿ, ಯಾವ್ಯಾವ ಪಟ್ಟಣಗಳಿಗೆ ಹೋಗಿದ್ದೀರಿ?
ಹೌದು, ಪಟ್ಟಣಗಳನ್ನು ಸುತ್ತಿದ್ದೀನಿ, ಹಳ್ಳಿಗಳನ್ನು ಕೂಡ ಸುತ್ತಿದ್ದೀನಿ.
ಹಾ
ಆ ಮೊದಲು ಅಂತ ಹೇಳಿದ್ರೆ ಸುತ್ತಮುತ್ತ ಇರೋ ಮೈಸೂರ್ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಇಲ್ಲಿಗೆ ಶುರು ಮಾಡಿದೆ. ಅದಾದ್ಮೇಲೆ ದೊಡ್ಡ ಪಯಣ ಅಂತ ಹೇಳಿ ಹೊರಟಿದ್ದು ಕುಂ ಕುಂದಾಪುರಕ್ಕೆ.
ಹಾ
ಆ ಮರವಂತೆ, ನನಗೆ ಸಮುದ್ರ ತೀರ ಅಂತ ಹೇಳಿದ್ರೆ ಇಷ್ಟ. ಹಂಗಾಗಿ ಮರವಂತೆ ಬೀಚ್ ಎಲ್ಲ ಡ್ರೋನ್ ಅಲ್ಲೆಲ್ಲ ತೆಗೆದು ತುಂಬಾ ಆಕರ್ಷಕವಾಗಿ ಕಾಣಿಸಿತ್ತು. ಹಾಗಾಗಿ ಮರವಂತೆಗೆ ಬರ್ಬೇಕು ಅಂತ ಹೇಳಿ ಹೇಳಿದ್ರೆ ಹಾಸನ, ಬೇಲೂರು ಆ ಮಾರ್ಗವಾಗಿ ಬರ್ಬೇಕಿತ್ತು.
ಹಾ
ಅಲ್ಲಿಂದ ಹೊರಟಂತದ್ದು. ಆ ಕುಂದಾಪುರ ಆಯ್ತು, ಮಂಗಳೂರು ಆಯ್ತು, ಕಾರವಾರ, ಗೋಕರ್ಣ, ಅದ್ರ ಸುತ್ತಮುತ್ತ ಬರುವಂತಹ ಸಣ್ಣ ಸಣ್ಣ ಹಳ್ಳಿಗಳು, ಈ ಸಾಣೆಕಟ್ಟ ಅನ್ನೋ ಒಂದ್ ಕಡೆ ಆ ತರದ ವಿಶೇಷವಾದಂತಹ ಜಾಗಗಳಾಗಿರ್ಬೋದು.
ಹಾ ಹಾ ಹಾ
ಈ ಶಿರಸಿ ಸುತ್ತಮುತ್ತ ವಾನಳ್ಳಿ, ಜಡ್ಡಿಗದ್ದೆ ಈ ತರದ ಸಣ್ಣ ಸಣ್ಣ ಹಳ್ಳಿಗಳನ್ನು ಕೂಡ ಭೇಟಿ ಕೊಟ್ಟಿದ್ದೀನಿ. ಆ ಯಲ್ಲಾಪುರದ ಸುತ್ತಮುತ್ತನೂ ಆ ಅದು ಭೂಕುಸಿತ ಆಗಿರುವಂತಹ ಜಾಗ ಇದೆ ಅಲ್ಲ, ಆ ತರದ ಜಾಗಗಳಿಗೂ ಕೂಡ ಭೇಟಿ ಕೊಟ್ಟಿದ್ದೀನಿ.
ಹಾ ಹಾ
ಆ ಆಮೇಲೆ ದಾಂಡೇಲಿವರೆಗೂ ಕೂಡ ಹೋಗಿದ್ದೀನಿ. ಆ ಅಷ್ಟಲ್ದೇನೆ ಹುಬ್ಬಳ್ಳಿ, ಬೆಳಗಾಮು, ಶಿವ ಶಿವಮೊಗ್ಗ, ಇಲ್ಲಿ ಸಾಗರದ ಸುತ್ತಮುತ್ತ ತಾಳಗುಪ್ಪ, ಹೀಗೆ ಎಲ್ಲ ಸಣ್ಣ ಪುಟ್ಟ ದೊಡ್ಡ ಹಳ್ಳಿ ಊರುಗಳನ್ನು, ಪಟ್ಟಣಗಳನ್ನು ಕೂಡ ಸುತ್ತಿ ಬಂದಿದ್ದೀನಿ.
ಒಂದು ಮಹಿಳೆ ಒಂಟಿಯಾಗಿ ಅಷ್ಟು ಊರುಗಳನ್ನು ಸುತ್ತೋದೇನು ಸುಲಭದ ಮಾತಲ್ಲ.
ಅಲ್ಲಿ ಆದಂತಹ ನಿಮ್ಮ ಅನುಭವಗಳನ್ನ ಹೇಳ್ತೀರಾ?
ಖಂಡಿತವಾಗಿ ನನಗೆ ಇಲ್ಲಿವರೆಗೂ ಆಗಿರುವಂತಹ ಅನುಭವಗಳೆಲ್ಲವೂ ಮನಸ್ಸಿಗೆ ಮುದ ಕೊಡುವಂತವು, ಹಿತ ಕೊಡುವಂತವೇನೆ.
ಹಾ.
ಆ ಮನಸ್ಸಿಗೆ ಚುಚ್ಚುವಂತಹ ಅನುಭವಗಳು ಎಲ್ಲೂ ಕೂಡ ಆಗಿಲ್ಲ ನನಗೆ.
ಎಲ್ಲೂ ಆಗ್ಲಿಲ್ಲ. ಹಾ.
ಇಡೀ ಕರ್ನಾಟಕ ಸುತ್ತಿದ್ದೀನಲ್ಲ, ಆ ನಿಜವಾಗ್ಲೂ ಜನ ಎಷ್ಟು ಒಳ್ಳೆಯವರಿದ್ದಾರೆ, ನಿಜವಾಗ್ಲೂ ಒಳ್ಳೆಯ ಮನಸ್ಸುಗಳು ಇನ್ನೂ ಆ ಇವೆ ಅನ್ನೋದಕ್ಕೆ ಸಾಕ್ಷಿಯಾಗಿ ತುಂಬಾ ಅನುಭವಗಳನ್ನ ನಾನು ಹಂಚ್ಕೊಳ್ಬಹುದು. ಆ ಭದ್ರಾವತಿಗೆ ಹೋಗಿದ್ದಾಗಾರು ಆಗಿರ್ಬೋದು, ಅಲ್ಲಿ ಆಗುಂಬೆಗೆ ಬರಕ್ಕಿಂತ ಮುಂಚೆ ನಾರ್ವೆ ಅಂತ ಹೇಳಿ ಒಂದು ಊರ್ ಸಿಗತ್ತೆ.
ಹಾ.
ಆ ಮೊದಲ ಬಾರಿ ನಾನು ಸ್ಕೂಟರ್ ಹತ್ತಿದಾಗ ಅಷ್ಟು ಸ್ಪೀಡಾಗಿ ಹೋಗ್ತಿರ್ಲಿಲ್ಲ, ಭಯ ಇತ್ತು ಆ ಹೈವೇನಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಹೆಂಗಾಗತ್ತೋ ಏನೋ ಅಂತ.
ಹಾ. ಹೌದು ಹೌದೌದು.
ಅರವತ್ತು ಸ್ಪೀಡ್ ದಾಟ್ದವಳಲ್ಲ, ಹಾಗಾಗಿ ಹೋಗೋದಕ್ಕೆ ನನಗೆ ಸಂಜೆ ಆಗೋಯ್ತು ಅಲ್ಲಿ.
ಹಾ. ಹ್ಮ್.
ಆ ಆಗುಂಬೆನಲ್ಲಿ ನಾನು ಸೂರ್ಯಾಸ್ತ ನೋಡ್ಬೇಕು ಅಂತ ಹೇಳಿ ಆಸೆ ಇತ್ತು. ಅವತ್ತಿನ ದಿನ ಆಸೆ ಈಡೇರ್ಲಿಲ್ಲ. ಅದಕ್ಕಿಂತ ಮುಂಚೆ ನಾರ್ವೆ ಅಂತ ಹೇಳಿ ಒಂದು ಊರ್ ಬರುತ್ತೆ.
ಹ್ಮ್.
ಆ ಊರ್ ಹತ್ರ ಅಲ್ಲಿಂದ ಘಟ್ಟ ಶುರು ಆಗತ್ತೆ. ಆ ಊರ್ ಹತ್ರನೇ ಕತ್ಲಾಗೋಯ್ತು. ಅಲ್ಲೇ ನನಗೆ ಸೂರ್ಯಾಸ್ತ ಸಿಕ್ತು. ಯಾವ ಆಗುಂಬೆನಲ್ಲೂ ಸಿಗದೆ ಇರುವಂತಹ ಸೂರ್ಯಾಸ್ತ, ಎಷ್ಟು ಖುಷಿ ಪಟ್ಟಿದ್ದೀನಿ, ಕಣ್ತುಂಬಿ ಬಂದಿತ್ತು ನನ್ಗೆ ಅವಾಗ. ಅಂದ್ರೆ ನಾವು ಪ್ರಕೃತಿಯನ್ನ ನೋಡ್ಬೇಕು ಅಂತ ಹೇಳಿದ್ರೆ ಎಲ್ಲಿಗ್ ಬೇಕು ಅಲ್ಲಿಗ್ ಹೋಗ್ಬೋದು.
ಹೌದು.
ಆ ಅಲ್ಲಿ ಹೋಗ್ಬಿಟ್ಟು ನಾನ್ ಮುಂದಕ್ಕೆ ಆಗುಂಬೆಗೆ ದಾರಿ ಕೇಳಿದೆ. ಅಲ್ಲಿ ಅಲ್ಲಿ ಭತ್ತದ ಗದ್ದೆ ತುಂಬಾ ಚೆನ್ನಾಗಿ ಫಸಲ್ ಬಿಟ್ಟಿತ್ತು.
ಹಾ.
ಅಲ್ಲಿ ಕೆಲ್ಸ ಮಾಡ್ತಾ ಇದ್ರು. ನಾ ಹಿಂಗ್ ನಿಲ್ಸಿದ್ ನೋಡಿ, ನನ್ ಗಾಡಿ ಹಿಂದೆಗಡೆ ಬ್ಯಾಗ್ ಎಲ್ಲ ಇಟ್ಟಿದ್ ನೋಡಿ ಅವ್ರಿಗೆ ಯಾರೋ ಇವ್ರು ಪ್ರವಾಸಿಗರು ಅನ್ನೋಂಥದ್ ಗೊತ್ತಾಯ್ತು. ಮಾತಾಡ್ಸಿದ್ರು. ಆ ನಾನು ಇಲ್ಲೊಂದ್ ಫೋಟೋ ತೆಕ್ಕೋಬೋದಾ ಅಂತ ಹೇಳ್ದೆ. ಫೋಟೋ ತೆಕ್ಕೊಳಕ್ ಬಿಟ್ರು. ಆಮೇಲೆ ಗೊತ್ತಾಯ್ತು ಅವ್ರು ಮುಸಲ್ಮಾನ ಕುಟುಂಬ ಅಂತ ಹೇಳಿ. ಆಮೇಲೆ ಅವ್ರ ಹತ್ರನೇ ಕೇಳ್ದೆ ಹಿಂಗ್ ಹೋಗ್ಬೇಕು ಅಂತ. ಅದಕ್ಕೆ ಅವ್ರಂದ್ರು, ಈಗ ಹೋಗ್ತೀರಾ ನೀವ್ ಆಗುಂಬೆಗೆ ಅಂತ. ಹಾ ಹೌದು ಹೋಗ್ತೀನಿ. ನೋಡಿ ಹಂಗೆಲ್ಲ ರಿಸ್ಕ್ ತಗೊಳಕ್ ಹೋಗ್ಬೇಡಿ, ನೀವ್ ಇಲ್ಲಿಂದ ಹೋಗಿ ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಆದ್ಮೇಲೆ ನಿಮಗೆ ಕಾಡ್ ಶುರುವಾಗುತ್ತೆ, ತುಂಬಾ ದಟ್ಟ ಕಾಡು, ಸಾಯಂಕಾಲ ಹೋಗೋದ್ ಬೇಡ.
ಹ್ಮ್. ಹ್ಮ್.
ನಿಮ್ಗೆ ಅಲ್ಲಿಗೆ ಹೋಗಿ ವಾಪಸ್ ಬರ್ಬೇಕು ಅಂತ ಹೇಳನ್ಸ್ತು ಅಂದ್ರೆ ಖಂಡಿತ ವಾಪಸ್ ಬನ್ನಿ. ನಾರ್ವೆನಲ್ಲಿ ಇಲ್ಲೇ ಆ ಸರ್ಕಲ್ ಇದೆ, ಸರ್ಕಲ್ ಅಲ್ಲಿ ಒಂದ್ ದೊಡ್ಡ ಬಿಳಿ ಬಿಲ್ಡಿಂಗ್ ಇದೆ, ಅದು ನಮ್ಮನೆ. ಯಾವುದೇ ಭಯ ಇಲ್ದೇನೆ ನೀವು ಆರಾಮಾಗಿ ಇಲ್ಲಿ ಇದ್ಬಿಟ್ಟು ನಾಳೆ ಬೆಳಗ್ಗೆ ಆಗುಂಬೆ ಹತ್ತಿ, ಬೆಳಗ್ಗೆ ಹತ್ತೋದಕ್ಕೆ ಫಾಗ್ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಹತ್ತಿ ಅಂತ ಹೇಳಿದ್ರು.
ಹ್ಮ್.
ಈ ತರದ ಅಭಯ ಯಾರು ಕೊಡ್ತಾರೆ ಹೇಳಿ ನನ್ಗೆ.
ಹೌದು.
ಅದಾದ್ಮೇಲೆ ಹಿಂಗೆ ಎಲ್ಲೆಲ್ಲಿ ಹೋದ್ರುನು ನಾನ್ ಸಾಮಾನ್ಯವಾಗಿ ಎರಡೆರಡು ವಾಟರ್ ಬಾಟ್ಲ್ ಇಟ್ಕೊಂಡಿರ್ತೀನಿ.
ಹಾ.
ಆ ನೀರ್ ಖಾಲಿ ಆಯ್ತು ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ತಗೊಳಲ್ಲ, ಅಂದ್ರೆ ಅದು ಪ್ಲಾಸ್ಟಿಕ್, ನಾನ್ ಯಾಕೆ ಅದಕ್ಕೊಂದ್ ಕೊಡುಗೆ ಕೊಡ್ಲಿ, ನನ್ನ ಬೇಡಿಕೆ ಕಡಿಮೆ ಆಯ್ತು ಅಂತ ಹೇಳಿದ್ರೆ ಒಂದ್ ಬಾಟ್ಲಿನ ಉತ್ಪನ್ನ ಕಡಿಮೆ ಆಗತ್ತಲ್ಲ ಅಂತ ಆ ಯಾರ್ದಾರು ಮನೆ ಹತ್ರ ನೋಡಿ ನಿಲ್ಲಿಸಿದ್ರೆ ಅವ್ರ ಹತ್ರ ಕೇಳ್ತಾ ಇದ್ದೆ.
ಹಾ.
ಅವ್ರ ನನ್ ಸ್ಕೂಟರ್ ನೋಡೋರು, ಮೇಲಿಂದ ಕೆಳಗ್ ನನ್ನ ನೋಡೋರು, ಹೊಸ ಹೊಸ ಅವತಾರಗಳೆಲ್ಲ, ಎಲ್ಲ ಹೆಲ್ಮೆಟ್ ಎಲ್ಲ ಹಾಕೊಂಡು ಆ ಗ್ಲೌಸ್ ಎಲ್ಲ ಹಾಕೊಂಡಿರ್ತಿದ್ರಲ್ಲ, ಹಂಗ ಅವ್ರು ಕೇಳೋರು ಏನು ಅಂತ. ಇಲ್ಲ ನಾನ್ ಹಿಂಗೆ ಪ್ರಯಾಣ ಹೊರಟಿದೀನಿ, ಸಂಜೆ ಆಯ್ತಲ್ಲ ಎಲ್ಲಿ ಉಳ್ಕೊಳ್ತೀರಾ ಅಂದ್ರೆ ಉಳ್ಕೊಳಕ್ ವ್ಯವಸ್ಥೆ ಇಲ್ಲ, ಇನ್ನು ಮಾಡ್ಕೊಂಡಿಲ್ಲ, ಇಲ್ಲೆಲ್ಲಾರು ಹುಡುಕ್ಬೇಕು ಅಂತ. ಅಯ್ಯೋ ಹೌದಾ, ನಮ್ಮನೇಲೆ ಉಳ್ಕೊಳ್ಳಿ ಅಂತ ಹೇಳನ್ನೋರು. ತುಂಬಾ ದೊಡ್ಡ ಪರಿವಾರ ಇರ್ತಾ ಇತ್ತು, ಅವಾಗ ಉಳ್ಕೊಂಡ್ಬಿಡ್ತಾ ಇದ್ದೆ. ಈ ತರ ತುಂಬಾ ಕಡೆ ನನಗೆ ಸಿಕ್ಕಿದ್ದಾರೆ.
ಅನುಭವಗಳಲ್ಲಿ.
ಬಾಳೆಹೊನ್ನೂರಲ್ಲಿ ಒಂದಷ್ಟು ಜನ ಸಿಕ್ಕಿದ್ದಾರೆ. ಆಲ್ದೂರು ಅಂತ ಹೇಳಿ ಆ ಮಳೆಗಾಲದಲ್ಲಿ ಹೋಗಿದ್ದೆ ನಾನು.
ಹಾ.
ಆವಾಗ ಜೋರು ಮಳೆ ಶುರುವಾಯ್ತು ಶೃಂಗೇರಿಗೆ ಬರ್ಬೇಕು ಅಂತ ಹೇಳಿ ಅಂದಾಗ.
ಹಾ.
ಆ ಅವ್ರ ಅಂಗಡಿ ಎದುರುಗಡೆ ನಿಂತಿದ್ದೆ. ಆ ನಿಂತ ಕೂಡ್ಲೇನೆ ಅವ್ರಿಗೆ ಅನ್ನಿಸ್ತು ಬನ್ನಿ ಒಳಗೆ ಅಂತ ಹೇಳ್ ಕರೆದ್ರು ಹಾರ್ಡ್ವೇರ್ ಶಾಪ್ನವರು.
ಹಾ. ಹಾ.
ಒಳಗೆ ಹೋಗಿ ಕುತ್ಕೊಂಡೆ, ಅವ್ರಿಗೆ ತುಂಬಾ ಖುಷಿ ಆಯ್ತು. ಅವ್ರ ಹಸ್ಬೆಂಡ್ಗೆ ಈ ತರ ಪ್ರಯಾಣ ಹೋಗೋದು ತುಂಬಾ ಇಷ್ಟ ಅಂತೆ.
ಹಾ. ಹಾ.
ನನ್ನ ಹತ್ರ ಎಲ್ಲಾ ಕೇಳಿದ್ರು. ಆ ಹುಡುಗಿ ಅಂತೂ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ಲು ಅಕ್ಕ ಅಂತ ಹೇಳಿ.
ಆ, ಶೃಂಗೇರಿಗೆ ಈಗ ಹೋಗೋದು ತುಂಬಾ ಡೇಂಜರು, ನೀವ್ ಇಲ್ಲೇ ಉಳ್ಕೊಳ್ಳಿ ಅಂತ. ಅವರು ಹಂಗೆ ಅಂದ್ರು, ನಿಮ್ಗೆ ಹೋಗ್ತಾ ಹೋಗ್ತಾ ಮಳೆ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ವಾಪಸ್ ಬನ್ನಿ, ಅಂಗಡಿ ಮೇಲೇನೆ ನಮ್ಮ ಮನೆ ಇದೆ, ನಮ್ಮ ಮನೆಯಲ್ಲೇ ಉಳ್ಕೊಳ್ಳಿ ಅಂತ. ಯಾವತ್ತೇ ನಾನು ಇಲ್ಲಿಗೆ ಬರ್ಬೇಕು ಅಂತ ಹೇಳಿ ಹೇಳಿದ್ರೆ ನಾನು ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ. ಹೀಗೆ ಎಲ್ಲಿ ಹೋದ್ರುನು ನೀರ್ ಕೊಟ್ಟಂತವ್ರು, ಊಟ ಹಾಕ್ದಂತವ್ರು, ಎಲ್ಲಾ ಕಡೆನೂ ನನಗೆ ತುಂಬಾ ಒಳ್ಳೊಳ್ಳೆಯ ಅನುಭವಗಳೇ ಆಗಿವೆ. ಅವರೆಲ್ಲರನ್ನು ಇವತ್ತಿಗೂ ಕೂಡ ಸಂಪರ್ಕದಲ್ಲಿದ್ದಾರೆ. ಹಿಂಗ್ ಹೊರಟೆ ಅಂತ ಹೇಳಿ ಹೇಳಿದ್ರೆ ನಮ್ಮನೆಗ್ ಬನ್ನಿ, ನಮ್ಮನೆಗ್ ಬನ್ನಿ ಅಂತ. ನಾನೇನಾರು ಈ ತರ ಮನೆಗಳಿಗೆ ಹೋಗೋದಕ್ಕೆ, ನನ್ನ ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ಅಂತ ಹೇಳಿದ್ರೆ ಒಂದ್ ತಿಂಗಳು ಪೂರ್ತಿ ಸುತ್ತಬೇಕಾಗತ್ತೆ. ಅಷ್ಟು ಮನೆಗಳನ್ನ, ಅಷ್ಟು ಅನುಭವಗಳನ್ನ ಕಲೆ ಹಾಕಿದ್ದೀನಿ.
ಅಲ್ಲ, ಪ್ರವಾಸನೂ ಅಷ್ಟೇ ಮಾಡಿದ್ದೀರಾ ನೀವು.
ಹೌದು, ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ಅಂತ ಹೇಳಿದ್ರೆ ಇಪ್ಪತ್ತೆರಡು ಸಾವಿರ ಕ್ಷಣಗಳು, ಅದ್ರ ಜೊತೆ ಅಷ್ಟು ಜನ ಅಂತ ಹೇಳಿ ಹೇಳ್ಬೋದು.
ಹೌದೌದು ಹೌದು ಹೌದು ಹೌದು. ಇವಿಷ್ಟು ನಿಮ್ ಪ್ರವೃತ್ತಿಗಳಾಯ್ತು. ನಿಮ್ ವೃತ್ತಿ?
ವೃತ್ತಿಯಲ್ಲಿ ನಾನು ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಏಳರಿಂದ ನಾನು ಈ ವೃತ್ತಿಯಲ್ಲಿದ್ದೀನಿ, ಬೆಂಗಳೂರಲ್ಲೇ ಇದ್ದೀನಿ.
ಬೆಂಗಳೂರಲ್ಲೇ? ಹಾ
ಮೊದಲು ಬಿ ಎಡ್ ಆದ ಕೂಡ್ಲೇನೆ ಹೈಸ್ಕೂಲಿಗೆ ಸೇರ್ಕೊಂಡೆ.
ಹಾ.
ಅದಾದ್ಮೇಲೆ ಎಂ ಎ ಮಾಡ್ಕೊಂಡು ಎಂ ಫಿಲ್ ಆದ್ಮೇಲೆ ಕಾಲೇಜಿಗೆ ಬಂದೆ. ಕಾಲೇಜಲ್ಲಿ ಇದು ನಂದು ಹದಿಮೂರನೇ ವರ್ಷ.
ಓ,
ಅದ್ ಒಟ್ಟು ಹದಿನೇಳು ವರ್ಷಗಳ ಕಾಲ ಇದೇ ಶಿಕ್ಷಣ ಕ್ಷೇತ್ರದಲ್ಲಿ ದುಡಿತಾ ಇದ್ದೀನಿ.
ಇದರ ಹೊರತಾಗಿ ನಿಮ್ಮ ಹವ್ಯಾಸಗಳು ಯಾವ್ಯಾವ್ದು?
ಹವ್ಯಾಸಗಳು ಅಂತ ಹೇಳಿದ್ರೆ ನಾನು ನನ್ನ ಬಟ್ಟೆಗಳನ್ನ ಹೊಲಿತೀನಿ, ಕಸೂತಿ ಹಾಕ್ತೀನಿ, ಸೀರೆ ಸೀರೆ ಮೇಲೆಲ್ಲ ಕಸೂತಿಯನ್ನ ಹಾಕ್ತೀನಿ, ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಮಾಡ್ತೀನಿ.
ಹಾ, ಟೈಲರಿಂಗ್. ಹಾ. ಓ ಹಾ
ಅದು ಬಿಟ್ಟು ಆರ್ಟ್ ವರ್ಕ್ ಮಾಡ್ತೀನಿ, ಮಂಡಲ ಆರ್ಟ್ ಅಂತ ಹೇಳಿ ವಾ ಗೋಡೆಗಳ ಮೇಲೆ ವಾಲ್ ಆರ್ಟ್ ಬರತ್ತೆ ಅದನ್ನ.
ಹಾ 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 ಹಾ, ಗೊತ್ತಾಯ್ತು. ಹಾ
ಮತ್ತೆ ಹಸೆ ಚಿತ್ತಾರ ಅಂತ ಹೇಳಿ ಈ ಬುಡಕಟ್ಟು ಜನ ಎಲ್ಲ ಅದನ್ನ ಹಾಕ್ತಾರೆ. ಆ ಕೆಮ್ಮಣ್ಣು, ಹೌದು, ಕೆಮ್ಮಣ್ಣಿನ ಮೇಲೆ ಬಿಳಿ ಬಣ್ಣದಲ್ಲಿ ಹಾಕುವಂಥದ್ದು, ಅದನ್ನು ಕೂಡ ಮಾಡ್ತೀನಿ.
ಹಾ, ಜನಪದ ಶೈಲಿಯಲ್ಲಿ ಇರೋ ತರ. ಹಾ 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 ಹಾ, ಗೊತ್ತಾಯ್ತು ಗೊತ್ತಾಯ್ತು.
ವರ್ಲಿ ಪೇಂಟಿಂಗ್ ಅಂತ ಬರುತ್ತೆ, ಮಹಾರಾಷ್ಟ್ರದ ಮೂಲ ಅದು, ಅದನ್ನು ಕೂಡ ಗೋಡೆ ಮೇಲೆಲ್ಲ ಮಾಡ್ತೀನಿ.
ಹಾ ಹಾ
ತುಂಬಾ ದೊಡ್ಡ ದೊಡ್ಡ ಕಲಾಕೃತಿಗಳು, ಯಾವ್ದು ಸಣ್ಣ ಸಣ್ಣದ್ ಮಾಡಿಲ್ಲ.
ಹಾ.
ಆ ದೊಡ್ಡ ಎಂಟು ಬೈ ಎಂಟು, ಆ ಏಳು ಬೈ ಏಳು, ಆ ತರ ದೊಡ್ಡ ದೊಡ್ಡ ವಾಲ್ ಆರ್ಟನ್ನೆಲ್ಲ ಮಾಡಿದ್ದೀನಿ. ಇದು ಇದಿಷ್ಟು ನನ್ನ ಹವ್ಯಾಸಗಳು.
ಈ ಹವ್ಯಾಸಗಳು ಅಂದ್ರಲ್ಲ, ಅದು ಬರೀ ನಿಮ್ಮ ಸಂತೋಷಕ್ಕಾಗಿ ಮಾಡಿದ್ದೀರೋ ಅಥವಾ ಮಾಡ್ತಾ ಇದ್ದೀರೋ, ಇನ್ನು ಬೇರೆಯವರಿಗೂ ಮಾಡ್ಕೊಡ್ತೀರೋ?
ನಂದು ಹವ್ಯಾಸ ಅಂತ ಹೇಳಿ ಹೇಳಿದ್ರೆ ನನ್ನ ಖುಷಿಗೆ ಮಾಡ್ಕೊಳ್ತಾ ಇದ್ದೆ. ಆದ್ರೆ ಈಗ ಎಲ್ಲರ ಆಸೆಯ ಮೇರೆಗೆ ಅವರಿಗೂ ಕೂಡ ಇದನ್ನೆಲ್ಲ ಮಾಡಿ ನಾನು ಫೇಸ್ಬುಕ್ ಅಲ್ಲಿ ಹಾಕ್ದಾಗ, ವಾಟ್ಸಪ್ ಅಲ್ಲೆಲ್ಲ ಹಾಕ್ದಾಗ, ಅರ್ಚನಾ ನಮಗೂ ಕೂಡ ಮಾಡ್ಕೊಡ್ತೀಯಾ ಅಂತ ಪ್ರಶ್ನೆ ಕೇಳ್ತಾ ಇದ್ರು.
ಹಾ
ಆ ಮೊದ್ಲಿಗೆ ಒಂಚೂರು ಅಳಕ್ ಅನ್ನಿಸ್ತಾ ಇತ್ತು ನನ್ಗೆ, ನಾ ಮಾಡ್ಬಲ್ಲೆನಾ ಅವ್ರ ಮನೆಗಳಲ್ಲಿ ಅಂತ ಹೇಳಿ.
ಹಾ
ಹಾಗಾಗಿ ನಿಧಾನಕ್ಕೆ ಅದು ರೂಢಿ ಆಗ್ತಾ ಹೋಯ್ತು. ಈಗ ಎಲ್ಲರ ಮನೆಗಳಲ್ಲಿ ಮಾಡ್ಕೊಡ್ತೀನಿ, ಆಫೀಸ್ಗಳಲ್ಲಿ ಮಾಡ್ಕೊಡ್ತೀನಿ. ಆ ಈ ಔಟ್ಡೋರ್ ಅಂತ ಹೇಳಿ ಕರೀತಾರಲ್ಲ, ಕಾಂಪೌಂಡ್ ವಾಲ್ ಅಂತ, ಆ ತರದ ಕಡೆ ಎಲ್ಲ ಮಾಡ್ಕೊಡ್ತೀನಿ.
ಹಾ ಹಾ
ಅದಾದ್ಮೇಲೆ ಯೋಗ ತರಗತಿಗಳೆಲ್ಲ ಇವೆ, ಅಲ್ಲೂ ಓಂಕಾರ ಬರುವಂತದನ್ನೆಲ್ಲ ಮಾಡ್ಕೊಡ್ತೀನಿ. ಆ ಜೊತೆಗೆ ಇನ್ನೂ ಒಂದಷ್ಟು ಜನರನ್ನ ತಲುಪಬೇಕು, ಕಲೆಯನ್ನ ಬೆಳೆಸ್ಬೇಕು ಅನ್ನುವಂತಹ ಉದ್ದೇಶದಿಂದ ಆ ಬೇರೆ ಬೇರೆ ರೀತಿ ಆ ಹೆಂಗೆ ತಲುಪೋದು ಅನ್ನುವಂತಹ ಆ ಮನಸ್ಸನ್ನ ಇಟ್ಕೊಂಡು ಎಲ್ಲಾ ಕಡೆ ನೋಡ್ತಾ ಹೋದಾಗ ಸಾಮಾನ್ಯವಾಗಿ ಹೊಸ ವರ್ಷ ಅಂತ ಅಂದ್ಕೂಡ್ಲೇನೆ ಎಲ್ರಿಗೂ ಕ್ಯಾಲೆಂಡರ್ ಬಗ್ಗೆ ಒಂದಷ್ಟು ಯೋಚನೆಗಳು ಬರುತ್ತೆ.
ಹ್ಮ್
ಗೋಡೆಗೆ ಹಾಕೋ ಕ್ಯಾಲೆಂಡರ್ ಮಾಡೋದ, ಟೇಬಲ್ ಟಾಪ್ ಕ್ಯಾಲೆಂಡರ್ ಮಾಡೋದ, ಹೀಗೆ ಬೇರೆ ಬೇರೆ ತರದ್ದು. ಹೌದು, ಟೇಬಲ್ ಮೇಲೆ ಇಡುವಂತದನ್ನ ಮಾಡ್ಬೇಕು. ಆದ್ರೆ ಅದ್ರಲ್ಲೂ ಕೂಡ ಕ್ರಿಯೇಟಿವ್ ಆಗಿ ನನ್ನ ಆರ್ಟ್ ವರ್ಕ್ ಅನ್ನ, ನನ್ನದು ಅಂತಲ್ಲ, ಒಂದ್ ಕಲೆಯನ್ನ ಹೆಂಗೆ ಹರಡಿಸ್ಬೇಕು ಅಂತ ಹೇಳಿ ಅನ್ನಿಸ್ತು.
ಹ್ಮ್
ಹಾಗಾಗಿ ಆ ಹೊಸ ತರದ ಕ್ಯಾಲೆಂಡರ್ ನ ಪ್ರಯತ್ನ ಮಾಡ್ದೆ. ಅದಕ್ಕೆ ನನ್ನ ಗೆಳೆಯರು ಇಲ್ಲೇ ಬೈಂದೂರಲ್ಲಿ ಆ ನನ್ನ ಪ್ರಯಾಣದಲ್ಲಿ ಭೇಟಿಯಾದಂತಹ ಗೆಳೆಯರೊಬ್ಬರಿದ್ದಾರೆ, ಅವರು ಆಗಿರ್ಬೋದು, ಆ ಹೀಗೆ ಆ ಸುಚೇಂದ್ರ ಪ್ರಸಾದ್ ಅಂತ ಹೇಳಿ ಹೆಸರು ಕೇಳಿರ್ಬೋದು.
ಹಾ
ಅವರು ಅವರ ಶಿಷ್ಯರಾಗಿರುವಂತಹ ಗಿರೀಶ್ ಅಂತ ಹೇಳಿ ಅವರು ಡಿಸೈನ್ ಅನ್ನ ಮಾಡ್ಕೊಟ್ರು.
ಹಾ
ಆ ಮನೆಗಳಲ್ಲಿ ಮಾಡ್ತೀನಲ್ವಾ ಎಲ್ಲ ಬಾಲ್ಗಳ ಮೇಲೆ, ಹಾಗಾಗಿ ಮನೆಯ ಥೀಮ್ ಅನ್ನ ಇಟ್ಕೊಂಡು ಈ ವರ್ಷದ ಕ್ಯಾಲೆಂಡರ್ ಅನ್ನ ಮಾಡಿದೀನಿ.
ಹಾ ಹಾ ಓಹೋ.
ಆ ಇದ್ರ ಮೇಲೆ ಒಂದೊಂದ್ ತಾರಸಿ ಮೇಲೆ ಹಾಕಿದ್ರೆ ಎರಡು ತಿಂಗಳುಗಳದು ನಿಮಗೆ ಒಟ್ಟೊಟ್ಟಿಗೆ ಸಿಗತ್ತೆ.
ಹಾ ಒಟ್ಟೊಟ್ಟಿಗೆ ಸಿಗತ್ತೆ.
ಎರಡು ತಿಂಗಳಾದ್ಮೇಲೆ ಅದು ಒಂದು ಶೀಟ್ ಅನ್ನ ತೆಗೆದು ಹಾಕಿದ್ರಾಯ್ತು.
ಹ್ಮ್
ಆ ಅದಾದ ನಂತರದಲ್ಲಿ ಮುಂದಿನ ತಿಂಗಳು ಮಾರ್ಚ್, ಏಪ್ರಿಲ್, ಮೇ, ಜೂನು ಹೀಗೆ ಶುರುವಾಗ್ತಾ ಹೋಗುತ್ತೆ. ಆ ಆ ಮನೆಯನ್ನ ನೋಡಿದ್ರೆ ಗೊತ್ತಾ, ಇಲ್ಲಿ ನಾನ್ ಮಾಡಿರುವಂತಹ ವರ್ಲಿ ಆರ್ಟ್ ಆಗಿರ್ಬೋದು, ಮಂಡಲ ಆರ್ಟ್ ಆಗಿರ್ಬೋದು, ಎಲ್ಲ ಬೇರೆ ಬೇರೆ ಕಡೆ ಮಾಡಿರುವಂತದನ್ನ ಇದ್ರೊಳಗೆ ಹಾಕಿರುವಂತದ್ದಿದೆ. ಅಷ್ಟಲ್ದೇನೆ ಪ್ರತಿ ತಿಂಗಳಲ್ಲೂ ಇಲ್ಲಿ ನಿಮ್ಗೊಂದು ಕ್ಯೂ ಆರ್ ಕೋಡ್ ಇಟ್ಟಿದ್ದೀನಿ.
ಹಾ ಹಾ ಹಾ
ಆ ಪ್ರಯಾಣ ಹೋದಾಗ ಯಾರ್ದಾರು ಇಂಟರ್ವ್ಯೂಗಳನ್ನ ಮಾಡಿರ್ತೀನಲ್ಲ, ಅದ್ರಲ್ಲಿ ವಿಶೇಷವಾಗಿ ಈ ಮಾರ್ಚ್ ತಿಂಗಳಲ್ಲಿ ಮಹಿಳಾ ದಿನಾಚರಣೆ ಬರುತ್ತೆ, ಜೂನ್ ತಿಂಗಳಲ್ಲಿ ಪರಿಸರ ದಿನಾಚರಣೆ ಬರುತ್ತೆ. ಹಾಗೆ ಆಯಾಯ ತಿಂಗಳಲ್ಲಿ ಯಾವ್ದಾದ್ರು ವಿಶೇಷ ದಿನ ಇತ್ತು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಮಾಡಿರುವಂತಹ ವಿಡಿಯೋದ ಲಿಂಕ್ ಕೂಡ ಹಾಕಿರೋದಿದೆ.
ಹ್ಮ್ ಓ, ಸಂದರ್ಶನಗಳ ಲಿಂಕು.
ಹಾ, ಅದನ್ನ ನೀವು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಅದು ನೇರವಾಗಿ ನಿಮಗೆ ಯೂಟ್ಯೂಬ್ ವಿಡಿಯೋಗೆ ಕರ್ಕೊಂಡು ಹೋಗುತ್ತೆ.
ಓಹೋ.
ಆ ಇದು ಇಷ್ಟೆಲ್ಲ ಅಂದ್ರೆ ಈ ಪ್ರಪಂಚದಲ್ಲಿ ಪ್ರಕೃತಿ ತುಂಬಾ ಸೃಜನಶೀಲವಾಗಿದೆ, ಅದನ್ನ ನಾವು ನೋಡುವಂತಹ ಕಣ್ಣು ಬೇಕಷ್ಟೇ. ಹಾಗಾಗಿ ಅದನ್ನ ನೋಡುವಂತಹ ಕಣ್ಣನ್ನ ಹೊಂದಿ ಅದು ಹೊರಗಡೆ ಹೋದಾಗ ಎಕ್ಸ್ಪ್ಲೋರ್ ಮಾಡೋದು ಅಂತ ಹೇಳಿ ಹೇಳ್ತೀವಲ್ವಾ, ಪ್ರಯಾಣ ಹೋಗೋದು ಅಂತ, ಆತರ ಎಕ್ಸ್ಪ್ಲೋರ್ ಮಾಡಿದಾಗ ಅರೆ ಹಿಂಗೂ ಮಾಡ್ಬೋದಲ್ವಾ ಅಂತ ಹೇಳಿ ಅನ್ಸುತ್ತೆ.
ಹಾ ಹಾ
ಹಾಗಾಗಿ ಈ ತರದೊಂದು ಪ್ರಯಾ ಏನು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಆ ಈ ಪ್ರಯತ್ನಕ್ಕೆ ಎಲ್ಲರ ಸಹಕಾರ ಸಿಗ್ತಾ ಇದೆ ನೋಡಿ. ನೀವು ಈಗ ಆ ಕೂರ್ಸಿ ಹೀಗೆ ಕೇಳೋ ಹಂತಕ್ಕೆ ಸೃಜನಶೀಲತೆ ಅನ್ನುವಂಥದ್ದು ಎಲ್ಲರನ್ನ ಆಕರ್ಷಿಸುತ್ತೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಇದು ಈ ವರ್ಷದ ಕ್ಯಾಲೆಂಡರ್.
ಓ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಈ ತರ ಜನರನ್ನ ತಲುಪಿಸೋಕೆ ಅಂತ ಮಾಡಿದ್ದೀರಾ ಮಾಡಿದ್ದೀರಾ ಇದನ್ನ? ಹೇಗೆ ಜನರ ರೆಸ್ಪಾನ್ಸ್ ಎಲ್ಲ ಹೇಗೆ ಬರ್ತಾ ಇದೆ?
ಆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಮೊದ್ಲು ಅನ್ಕೊಂಡಿರ್ಲಿಲ್ಲ ನಾನು ಆ, ಇದು ಜನರನ್ನ ತಲುಪತ್ತೆ ಅಂತ ಹೇಳಿ. ಇದ್ರ ಮೂಲಕ ನಾನು ನನ್ನ ಕಲೆಯನ್ನ ಹೇಳ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ. ಆದ್ರೆ ಇದೇ ಜನರನ್ನ ತಲುಪ್ತಾ ಇದೆ. ಯಾರಿಗಾದ್ರೂ ಉಡುಗೊರೆ ಕೊಡ್ಬೇಕು ಅಂತ ಹೇಳಿದ್ರೆ ಇದನ್ನೇ ಕೊಡ್ತೀನಿ ಕೊಡು ಅಂತ ಹೇಳಿ ಬಲ್ಕ್ ಆರ್ಡರ್ ಗಳನ್ನ ಈಗ ಕೊಡ್ತಾ ಇದ್ದಾರೆ. ಹಾಗಾಗಿ ಉತ್ಸಾಹ ಮೂಡಿದೆ.
ಓ
ಈ ಸಲ ಒಂದ್ ಸ್ವಲ್ಪ ತಡ ಆಯ್ತು ಬರೋದಕ್ಕೆ ಅಂತ ಹೇಳಿ, ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಬೇಕಿತ್ತು ಅಂತ. ಮುಂದಿನ ಸಲ ಇವರೆಲ್ಲರೂ ಇಷ್ಟೇ ಪ್ರೋತ್ಸಾಹ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಆ ಇದ್- ಇದಕ್ಕೂ ಚೆನ್ನಾಗಿ ಇನ್ನೊಂದಷ್ಟು ಸೃಜನಶೀಲವಾಗಿ ಎಲ್ಲರನ್ನ ತಲುಪುವಂತಹ ಕೆಲಸವನ್ನ ಮಾಡ್ತೀವಿ.
ಅರ್ಚನಾ ಅವರೇ, ಇಷ್ಟೆಲ್ಲ ಮಾಡಿದ್ದೀರಾ, ಮುಂದೇನು?
ಮುಂದಿನ ಯೋಜನೆಗಳನ್ನ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನನ್ನ ಪಯಣಗಳೆಲ್ಲವೂ ಪೂರ್ವ ನಿಯೋಜಿತ ಅಲ್ಲ.
ಹಾ,
ಆ ಈಗಾಗ್ಲೇ ಇಪ್ಪತ್ತೆರಡು ಸಾವಿರ ಆಗಿದೆ, ಇಪ್ಪತ್ತೈದು ಸಾವಿರ ಮುಗಿಸ್ಬೇಕು ಅಂತ ಹೇಳಿ ಅನ್ಕೊಂಡಿದೀನಿ. ಮಾರ್ಚ್ ಏಪ್ರಿಲ್ ಅಲ್ಲಿ ಒಂದಷ್ಟು ದಿನ ರಜೆ ಬರುತ್ತೆ ಕಾಲೇಜಿಗೆ, ಆವಾಗ ಹೊರಡ್ಬೇಕು, ಕರ್ನಾಟಕ ಬಿಟ್ಟು ಹೊರಡ್ಬೇಕು ಅನ್ನೋಂತಹ ಆಸೆ ಇದೆ.
ಇಪ್ಪತ್ತೈದು ಸಾವಿರದ ಗುರಿಯೊಂದಿಗೆ.
ಹೌದು, ಅದಾದ್ಮೇಲೆ ಬೇರೆ ಬೇರೆ ರಾಜ್ಯಗಳನ್ನ ಭೇಟಿ ಮಾಡೋಣ ಅನ್ನುವಂಥದ್ದಿದೆ.
ಹಾ.
ನೋಡೋಣ, ಭಗವಂತ ಯಾವಾಗ ನನ್ನ ಹೆಜ್ಜೆಗೆ ಒಂದು ನೂರು ಹೆಜ್ಜೆಗಳನ್ನ ಕೂಡಿಸ್ತಾನೆ ಅಂತ.
ಅರ್ಚನಾ ಅವರೇ, ಇಷ್ಟೊತ್ತು ನಮ್ಮೊಂದಿಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದೀರಾ, ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಇಂದಿನ ಯುವ ಪೀಳಿಗೆಗೆ ನಿಮ್ಮ ಸಂದೇಶದೊಂದಿಗೆ ನಮ್ಮ ಈ ಮಾತುಕತೆಯನ್ನು ಮುಗಿಸೋಣ.
ಇಂದಿನ ಯುವ ಪೀಳಿಗೆ ಅಂತ ಹೇಳಿದ್ರೆ ತುಂಬಾ ಉತ್ಸಾಹ ಇರುವಂತವ್ರು. ಅವರಲ್ಲಿರುವಂತಹ ಉತ್ಸಾಹವನ್ನ ಒಂದು ಧನಾತ್ಮಕ ಮಾರ್ಗದಲ್ಲಿ ತಗೊಂಡ್ ಹೋಗ್ಬೇಕು ಅಂತ ಹೇಳಿದ್ರೆ ಪಯಣ ನಿಜಕ್ಕೂ ಉತ್ತಮ ಮಾರ್ಗ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಒಬ್ರೇ ಹೋಗುವಂಥದ್ದು, ಆ ಯಾರೇ ಆಗ್ಲಿ ಒಬ್ರೇ ಹೋಗ್ಬೇಕು ಅಂತ ಹೇಳಿದ್ರೆ ಅಯ್ಯೋ ಜೊತೆಗೆ ಯಾರು ಹಂಚ್ಕೊಳಕಿಲ್ಲ ಅಂತ ಅನ್ಕೊಳ್ತಾರೆ. ಹಾಗ ಅನ್ಕೊಳ್ಳುವಂಥದ್ದು ಬೇಡ. ನಮ್ಮೊಂದಿಗೆ ನಾವಿರುವಂಥದ್ದೇ ಒಂದು ಒಳ್ಳೆಯ ಸ್ನೇಹ. ನಮ್ ಜೊತೆಗೆ ನಾವು ಸ್ನೇಹ ಸಂಪಾದನೆ ಮಾಡಿದ್ರೆ ಖಂಡಿತ ಪ್ರಪಂಚದ ಸ್ನೇಹ ಸಿಕ್ಕೇ ಸಿಗುತ್ತೆ. ಅದ್ರ ಜೊತೆಗೆ ಹುಡುಕಾಟ ಅನ್ನುವಂಥದ್ದು ಇರ್ಬೇಕು. ಆ ಈ ಕ್ಷಣ ನಾವು ಬದುಕ್ಬೇಕು. ಭೂತಕಾಲ ಆಗ್ಲಿ ಭವಿಷ್ಯದ ಬಗ್ಗೆ ಆಗ್ಲಿ ಯೋಚನೆ ಮಾಡದೆ ಈ ಕ್ಷಣವನ್ನ ಆ ಎಂಜಾಯ್ ಮಾಡ್ತಾ ಹೋದ್ರೆ, ಎಂಜಾಯ್ ಅಂತ ಹೇಳಿದ್ರೆ ಕೇವಲ ಮನರಂಜನೆ ಅಂತ ಅಲ್ಲ, ಅದ್ರಲ್ಲಿ ಮುಳುಗುವಂಥದ್ದಿದೆ ಅಲ್ಲ, ಅಂದ್ರೆ ಈ ಕಮಲದ ಎಲೆ ಬರುತ್ತಲ್ಲ ಹಾಗೆ ನೀರಲ್ಲಿರ್ಬೇಕು, ಆದ್ರೆ ಅದನ್ನ ಅಂಟ್ಕೊಳ್ದೇನೆ ಕೊಳತ್ ಹೋಗದೆ ಇರೋ ತರ ಬದುಕೋದಕ್ಕೆ ಈ ಪಯಣ ಅನ್ನುವಂಥದ್ದು ಸಹಾಯಕಾರಿ. ಯಾರು ಹೆದರ್ಕೊಳ್ಳುವಂಥದ್ದು ಬೇಡ, ಒಬ್ಳೆ ಹೋದ್ರೆ ಒಬ್ನೇ ಹೋದ್ರೆ ಏನಾಗತ್ತೆ ಅಂತ. ಖಂಡಿತವಾಗ್ಲೂ ಎಲ್ಲರ ಸಹಕಾರ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಯಾರ ಸಹಕಾರ ಬೆಂಬಲ ಇಲ್ಲ ಅಂತ ಹೇಳಿದ್ರು ನಮ್ಮ ಧೈರ್ಯ ಇರುತ್ತಲ್ಲ, ನಮ್ಮ ಆತ್ಮವಿಶ್ವಾಸ ಇರುತ್ತಲ್ಲ, ಅದು ನಮ್ಮನ್ನ ಖಂಡಿತ ಕರ್ಕೊಂಡು ಹೋಗುತ್ತೆ ಮುಂದಕ್ಕೆ. ಜೊತೆಗೆ ಬೇರೆ ಬೇರೆ ಊರುಗಳನ್ನ ನೋಡಿದ್ರೆ, ಆ ಕೋಶ ಓದೋದಕ್ಕಿಂತ ದೇಶ ಸುತ್ತಿ ನೋಡಿದ್ರೆ ಇವಾಗ ಬಹಳಷ್ಟು ವಿಚಾರಗಳು ತಿಳಿತಾ ಹೋಗುತ್ತೆ. ಆ ನಾವು ಮಾಡುವಂತಹ ಯೋಚನೆಗಳ ವ್ಯಾಪ್ತಿ ದೊಡ್ಡದಾಗ್ತಾ ಹೋಗುತ್ತೆ. ಅರೆ ನಾನ್ ಬರೀ ಬಾವಿ ಒಳಗಿನ ಕಪ್ಪೆ ಆಗಿದ್ದೆ, ಸಾಗರ ತುಂಬಾ ದೊಡ್ಡದಿದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಜನರ ಜೊತೆ ಬೆರೆತಾಗ ನಾನ್ ಎಲ್ಲಿ ನಿಲ್ತೀನಿ, ನನ್ನ ಭಾವನೆಗಳು ಎಲ್ಲಿ ನಿಲ್ತವೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಹೀಗೆ ನಾವೇನು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ರೀತಿಯ ಪಯಣಗಳು ಕಾರಣ ಆಗತ್ತೆ. ಹಾಗಾಗಿ ಎಲ್ಲರೂ ಪಯಣ ಹೋಗೋದಕ್ಕೆ ಹಣ ಸಂಪಾದನೆ ಮಾಡಿ ಶನಿವಾರ ಭಾನುವಾರದ ವೀಕೆಂಡ್ ಪಾರ್ಟಿಗಳಿಗೆ ಹಾಕೋದಕ್ಕಿಂತ ಆ ಪಾರ್ಟಿಗಳ ಜೊತೆಗೆ ಈ ತರದೊಂದು ಹವ್ಯಾಸವನ್ನ ಇಟ್ಕೊಳ್ಳಿ. ಹವ್ಯಾಸಗಳು ನಮ್ಮನ್ನ ಬೆಳೆಸುತ್ತೆ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಈ ಮೂಲಕ ಹೇಳುವಂತದ್ದೇನು ಅಂತ ಹೇಳಿದ್ರೆ, ಖಂಡಿತ ಹೋಗಿ ಪ್ರಯಾಣ ಹೋಗಿ ದೇಶ ಸುತ್ತಿ, ಅದ್ರಲ್ಲಿ ಹೋದ್ಮೇಲೆ ಆ ಸ್ಥಳದ ಬಗ್ಗೆ ಒಂದಷ್ಟು ಎಚ್ಚರಿಕೆ ಇರ್ಲಿ. ಐತಿಹಾಸಿಕ ಸ್ಥಳಗಳಾದ್ರೆ ಅದನ್ನ ಹಾಳು ಮಾಡ್ದೇನೆ ಬರುವಂತದ್ದು, ನಿಮ್ಮ ಅಮರ ಪ್ರೇಮವನ್ನ ಅಲ್ಲಿ ಆ ಸಾಬೀತು ಮಾಡುವಂತಹ ಅವಶ್ಯಕತೆ ಇರಲ್ಲ. ಆ ಸಮುದ್ರಗಳ ಹತ್ರ ಹೋದ್ರೆ, ಬೇರೆ ಯಾವುದೇ ಕಾಡಿನ ಪ್ರದೇಶಕ್ಕೆ ಹೋದ್ರೆ ಅದನ್ನ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳೋದಾಗ್ಲಿ, ಆ ಕಾಡು ಪ್ರಾಣಿಗಳು ಸಿಕ್ತು ಅಂತ ಹೇಳಿದ್ರೆ ಅವುಗಳನ್ನ ಕೆಣಕದೆ ಇರುವಂತದ್ದಾಗ್ಲಿ, ಈ ತರದ ಎಚ್ಚರಿಕೆಗಳನ್ನ ವಹಿಸಿ ನಾವು ನಮ್ಮ ಖುಷಿಯನ್ನ ನಮ್ಮ ಚೌಕಟ್ಟಿನಲ್ಲಿ, ಅವುಗಳು ಅವರ ಚೌಕಟ್ಟಿನಲ್ಲಿ ಇರೋ ಹಾಗೆ ನಾವು ಅವಕಾಶ ಮಾಡಿಕೊಟ್ರೆ ಆ, ಸೌಹಾರ್ದಯುತವಾಗಿ ಬದುಕನ್ನ ನಡೆಸಬಹುದು ಅನ್ನುವಂಥದ್ದು ನನ್ನ ಉದ್ದೇಶ. ಯಾಕೆಂತ ಹೇಳಿದ್ರೆ ಈ ತರದ ಪಯಣ ಹೋದಾಗೇನೆ ನಮಗ್ ಗೊತ್ತಾಗತ್ತೆ ಏನೇನು ನಡೆಯುತ್ತೆ, ಪ್ರಪಂಚ ಹೇಗಿದೆ ಅಂತ. ಆ ಪ್ರಪಂಚವನ್ನ ತಿಳ್ಕೊಳ್ಳಿ, ಅದ್ರ ಜೊತೆಗೆ ಆ ರೀತಿಯ ಜ್ಞಾನವನ್ನ ಎಲ್ರಿಗೂ ಕೊಡುವಂತಹ ಕೆಲಸ ಕೂಡ ಆಗ್ಲಿ ಅನ್ನುವಂತಹ ಉದ್ದೇಶ. ಆ ಈ ಈ ಮೂಲಕ ನನ್ನನ್ನ ನಿಮ್ಮ ಚಾನೆಲ್ಗೆ ಕರೆಸಿ ನನ್ನದೊಂದು ಸಂದೇಶವನ್ನ ಈ ರೀತಿ ದಾಖಲು ಮಾಡಿದ್ದಕ್ಕೋಸ್ಕರ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.
Jagati Jagati.